ಇವತ್ತು ಸ್ಪೆಷಲಾಗಿ ಜಾಮೂನ್ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಯಾರಿಗೆಲ್ಲ ಜಾಮೂನ್ ರೆಸಿಪಿ ಬರದೇ ಇರೋರು ಖಂಡಿತವಾಗಿ ವಿಡಿಯೋ ಸ್ಕಿಪ್ ಮಾಡದೆ ನೋಡ್ಕೊಳ್ಳಿ. ಯಾಕಂದರೆ ಜಾಮೂನ್ ಬರದೇ ಇರೋರು ಖಂಡಿತವಾಗಿ ಇದು ನೋಡಿದ ತಕ್ಷಣ ಜಾಮೂನ್ ಮಾಡ್ಕೊಂಡು ತಿನ್ಬೋದು. ಎಷ್ಟು ದಿಢೀರವಾಗಿ ನೋಡ್ತಾ ನೋಡ್ತಾ ನಮ್ಮ ಜಾಮೂನ್ ರೆಡಿಯಾಗೋಗುತ್ತೆ. ಅದು ಕೂಡ ನೋಡಿ ಎಷ್ಟು ಸಾಫ್ಟಾಗಿ ಆಗಿರುವಂಥ ಜಾಮೂನು ಹಾಗಿದ್ದರೆ ಎಷ್ಟು ಪಾಕ ಕೂಡ ಚೆನ್ನಾಗಿ ಹೀರ್ಕೊಂಡಿರೋಂಥದ್ದು, ಹಾಗೆ ಸಾಫ್ಟ್ ಕೂಡ ಆಗಿರೋಂಥದ್ದು. ಬನ್ನಿ ತಡ ಮಾಡದೆ ತೋರಿಸ್ಕೊಡ್ತೀನಿ ವಿಧಾನ. ಇವಾಗ ಜಾಮೂನ್ ಮಾಡೋದಕ್ಕಾಗಿ ಫಸ್ಟಿಗೆ ನಾನು 250 ಗ್ರಾಮಷ್ಟು ನಾನು ಖವಾ ತೊಗೊಂಡಿದ್ದೀನಿ. ಫ್ರೆಶ್ ಆಗಿರುವಂಥ ಖವಾ ತೊಗೋಬೇಕಾಗತ್ತೆ. ಇವಾಗ ಅಳತೆ ಕರೆಕ್ಟಾಗಿ ನೋಡ್ಕೊಳ್ಳಿ ಸ್ನೇಹಿತರೆ, ನಿಮಗೂ ಕೂಡ ಪರ್ಫೆಕ್ಟಾಗಿ ಜಾಮೂನ್ ರೆಡಿ ಆಗುತ್ತೆ. ಫಸ್ಟಿಗೆ ಖವಾ ತೊಗೊಂಡಿರ್ತೀವಲ್ವ, ಸ್ವಲ್ಪ ಖವಾ ಮೆತ್ತಗೆ ಮಾಡ್ಕೊಳ್ಳಿ. ಸ್ವಲ್ಪ ಗಟ್ಟಿ ಇದ್ದರೆ ಸ್ವಲ್ಪ ಮೆತ್ತಗೆ ಮಾಡ್ಕೋಬೇಕು, ಹಾಗಾಗಿ ಸ್ವಲ್ಪ ಮೆತ್ತಗೆ ಮಾಡ್ಕೊಂಡಿದ್ದೀನಿ. ಇವಾಗ ನೋಡಿ ಖವಾ ಹಾಕ್ಕೊಂಡಿದ್ದೀನಲ್ವ ನಾನು 250 ಗ್ರಾಮು. ಅದಕ್ಕೆ ನಾನು ಮೈದಾ ಹಿಟ್ಟು ಹಾಕ್ತಾಯಿದ್ದೀನಿ. ಮೈದಾ ಹಿಟ್ಟು ಎಷ್ಟು ಹಾಕಬೇಕಂದ್ರೆ ನೋಡಿ 120 ಗ್ರಾಮ್ ಮೈದಾ ಹಿಟ್ಟು ಹಾಕಿದ್ರೆ ಸಾಕಾಗುತ್ತೆ, ಪರ್ಫೆಕ್ಟಾಗಿ ಜಾಮೂನ್ ರೆಡಿ ಆಗುತ್ತೆ. ಜಾಸ್ತಿ ಮೈದಾ ಹಿಟ್ಟು ಹಾಕೋದಕ್ಕೆ ಹೋಗಬೇಡಿ, 120 ಗ್ರಾಮ್ ಹಾಕ್ಕೊಳ್ಳಿ. ನಾನು ಫಸ್ಟಿಗೆ ನೋಡಿ ಸ್ವಲ್ಪ ಹಾಕಿದ್ದೀನಿ, ಕರೆಕ್ಟಾಗಿ ಅಳತೆ ಮಾಡಿ ನೀವು ಕೂಡ ಇಟ್ಕೋಬೇಕು ಸೈಡಿಗೆ. ಆಮೇಲೆ ಸ್ವಲ್ಪ ಹಾಕ್ಕೊಂಡು ನೋಡಿ ಕಲಿಸ್ಕೊಂಡು ಮತ್ತೆ ಹಾಕ್ಬೋದು, ಇಲ್ಲಾಂದರೆ ನಿಮಗೆ ಸಾಕಾದರೆ ಬಿಟ್ಬಿಡ್ಬೋದು. ಇವಾಗ ನೋಡಿ ಚೆನ್ನಾಗಿ ಮೈದಾ ಹಿಟ್ಟು ಚೆನ್ನಾಗಿ ಕಲಿಸ್ಕೊಂಡು ತೊಗೊಂಡಿದ್ದೀನಿ. ಇವಾಗ ಮೇಲಿಂದ ಸ್ವಲ್ಪ ಸ್ವಲ್ಪ ನೀರು ಹಾಕಿ ನಾನು ಕಲಿಸ್ತಾ ಇದ್ದೀನಿ. ನೀವು ಬೇಕಾದರೆ ಇದಕ್ಕೆ ಹಾಲು ಹಾಕಿ ಕೂಡ ಕಲಿಸ್ಕೋಬೋದು. ನೋಡಿ ಈ ಥರ ಕರೆಕ್ಟಾಗಿ ನೀವು ಹಿಟ್ಟು ಯಾವ ರೀತಿ ಗೋಧಿ ಹಿಟ್ಟು ಕಲಿಸ್ತೀವಿ ಅದೇ ರೀತಿಯಾಗಿ ಕಲಿಸ್ಕೋಬೇಕು. ಜಾಸ್ತಿ ಗಟ್ಟಿಯಾಗಿ ಕಲಿಸೋದಕ್ಕೆ ಹೋಗಬೇಡಿ, ಸ್ವಲ್ಪ ಮೆತ್ತಗಿರಬೇಕು ಹಿಟ್ಟು. ನೋಡಿ ಈ ಥರ ಮೆತ್ತಗೆ ಕಲಿಸ್ಕೊಂಡ್ವಿ ಅಂದರೆ ಜಾಮೂನ್ ಚೆನ್ನಾಗಿ ಬರುತ್ತೆ. ಹಾಗೆ ನೋಡ್ತಾ ನೋಡ್ತಾ ಜಾಮೂನ್ ಕೂಡ ತುಂಬಾ ಚೆನ್ನಾಗಿ ಉಬ್ಬುತ್ತೆ ಸ್ನೇಹಿತರೆ. ಹಾಗಾಗಿ ಒಳಗಡೆ ರಸ ಚೆನ್ನಾಗಿ ಹೀರ್ಕೋಬೇಕಂದ್ರೆ ಚೆನ್ನಾಗಿ ಹಿಟ್ಟು ಕಲಿಸ್ಕೋಬೇಕಾಗತ್ತೆ. ಇವಾಗ ಹಿಟ್ಟು ಪರ್ಫೆಕ್ಟಾಗಿ ರೆಡಿ ಆಯಿತು. ಇದು ಇವಾಗ ಸೈಡಿಗೆ ಎತ್ತಿಡಬೇಕು. ಒಂದು 5 ನಿಮಿಷ ಬಿಟ್ಟರೆ ಸಾಕು, ಚೆನ್ನಾಗಿ ಮತ್ತೆ ಮೆತ್ತಗಾಗುತ್ತೆ ಹಿಟ್ಟು. ಆಮೇಲೆ ಈ ಕಡೆ ಒಂದು ನಾನು ಸ್ಟೋವ್ ಮೇಲೆ ನೋಡ್ತಾ ಇರ್ಬೋದು, ಒಂದು ಬೌಲ್ ಇಟ್ಕೊಂಡಿದ್ದೀನಿ ನೀರು ಕಾಯೋದಕ್ಕೆ. ಪಾಕ ರೆಡಿ ಮಾಡ್ಕೋಬೇಕಲ್ವ, ಹಾಗಾಗಿ ಒಂದು ದೊಡ್ಡದಾಗಿರುವಂಥ ಬಾಣಲಿ ಇಟ್ಕೊಂಡು ಇವಾಗ ಇದಕ್ಕೆ ನಾನು ನೋಡ್ತಾ ಇರ್ಬೋದು 2.5 ಚರಿಗೆ ಅಂದರೆ 1.5 ಚರಿಗೆಯಷ್ಟು ನೀರು ಹಾಕ್ತಾಯಿದ್ದೀನಿ. ಸಾರಿ, 1.5 ಚರಿಗೆಯಷ್ಟು ನೀರು ಹಾಕಿದ್ದೀನಿ. ಅದಕ್ಕೆ ಸಕ್ಕರೆ ಹಾಕ್ತಾಯಿದ್ದೀನಿ ನೋಡಿ ಸ್ನೇಹಿತರೆ. ಸಕ್ಕರೆ ನೋಡಿ ನಾನು 200 ಗ್ರಾಮಷ್ಟು ಸಕ್ಕರೆ ತೊಗೊಂಡಿದ್ದೀನಿ. ನಿಮಗೆ ರುಚಿ ಕಡಿಮೆ ಜಾಸ್ತಿ ಇಷ್ಟ ಇದ್ದರೆ ಸ್ವಲ್ಪ ಕಡಿಮೆನೇ ಹಾಕ್ಕೊಳ್ಳಿ, ಯಾಕಂದರೆ ರುಚಿ ಒಬ್ಬೊಬ್ಬರಿಗೆ ಕಡಿಮೆ ಬೇಕಾದರೆ ಕಡಿಮೆ ಮಾಡ್ಕೋಬೋದು, ಸ್ವಲ್ಪ ಜಾಸ್ತಿ ಸ್ವೀಟ್ ಬೇಕಂದರೆ ಸ್ವಲ್ಪ ಸಕ್ಕರೆ ಜಾಸ್ತಿ ಹಾಕ್ಬೋದು. ಇವಾಗ ನೋಡಿ ನಾನು 200 ಗ್ರಾಮಷ್ಟು ಸಕ್ಕರೆ ಹಾಕಿದ್ದೀನಿ. ಚೆನ್ನಾಗಿ ಸ್ವಲ್ಪ ಏಲಕ್ಕಿ ಪೌಡ್ರ್ ಹಾಕಿ ಆ ಸಕ್ಕರೆ ಕರಗೋದಕ್ಕೆ ಬಿಟ್ಟಿದ್ದೀನಿ. ಇವಾಗ ಈ ಕಡೆ ಹಿಟ್ಟು ಕೂಡ ಚೆನ್ನಾಗಿ ನೆಂದಾಯ್ತಲ್ವ, ಹಾಗಾಗಿ ನೋಡಿ ನಾನು ಸ್ವಲ್ಪ ಕೈಗೆ ತುಪ್ಪ ಸವರ್ಕೊಂಡು ಈ ರೀತಿ ರೌಂಡ್ ರೌಂಡಾಗಿ ಜಾಮೂನ್ ಉರುಳೆ ಮಾಡ್ತಾಯಿದ್ದೀನಿ. ನಿಮಗೆ ಸೈಜ್ ಯಾವ ರೀತಿ ಕಾಣಿಸುತ್ತೆ ಆ ರೀತಿ ಹದವಾಗಿ ನೀವು ಕೂಡ ಜಾಮೂನ್ ಮಾಡ್ಕೋಬೋದು. ಸೈಜ್ ದೊಡ್ಡದು ಬೇಕಾ ಸಣ್ಣದು ಬೇಕಾ ನಿಮ್ಮ ಇಷ್ಟ ಪ್ರಕಾರ ನೀವು ರೆಡಿ ಮಾಡ್ಕೊಳ್ಳಿ.
ಸ್ವಲ್ಪ ಕೈಗೆ ತುಪ್ಪ ಸವರಿದ್ರೆ ಜಾಮೂನ್ ಚೆನ್ನಾಗಿ ಬರುತ್ತೆ, ಸ್ವಲ್ಪ ಕೂಡ ಕ್ರ್ಯಾಕ್ ಆಗಲ್ಲ. ಹಾಗಾಗಿ ಸ್ವಲ್ಪ ಕೈಗೆ ತುಪ್ಪ ಸವರ್ಕೊಂಡು ಈ ಥರ ರೆಡಿ ಮಾಡ್ಕೊಂಡ್ಬಿಡಿ. ಆಮೇಲೆ ಈ ಕಡೆ ಪಾಕ ಕೂಡ ಚೆನ್ನಾಗಿ ಕರಗಿ ಕುದಿಯೋದಕ್ಕೆ ಸ್ಟಾರ್ಟ್ ಆಯಿತು. ನಮಗೆ ಒಂದೆಳೆ ಪಾಕ ಎರಡೆಳೆ ಪಾಕ ಏನೂ ಕೂಡ ಅವಶ್ಯಕತೆ ಇಲ್ಲ ಸ್ನೇಹಿತರೆ. ನಮಗೆ ನಾರ್ಮಲಿ ಸಕ್ಕರೆ ಕರಗಿ ಒಂದು 5ರಿಂದ 6 ನಿಮಿಷ ಕುದಿಸ್ಕೊಂಡು ತಗೊಂಡ್ರೆ ಸಾಕು. ಇವಾಗ ಪಾಕ ಆ ಕಡೆ ಕುದಿಸ್ಕೊಂಡು ಸೈಡಿಗೆ ಎತ್ತಿಡ್ತಾ ಇದ್ದೀನಿ. ಆಮೇಲೆ ಈ ಕಡೆ ಕಡೆಗೆ ಎಣ್ಣೆ ಬಿಸಿ ಇಟ್ಕೊಳ್ಳೋಣ ಬನ್ನಿ. ಹಾಗೆ ಎಣ್ಣೆ ಚೆನ್ನಾಗಿ ಕಾಯ್ದಿರಬೇಕು, ಅಂದರೆ ಮೀಡಿಯಮ್ ಉರಿಯಲ್ಲಿ ಎಣ್ಣೆ ಕಾಯಬೇಕು, ಹೈ ಫ್ಲೇಮಲ್ಲಿ ಇಟ್ಕೊಳ್ಳೋಕ್ಕೆ ಹೋಗಬೇಡಿ. ಹಾಗಾಗಿ ಮೀಡಿಯಮ್ ಉರಿಯಲ್ಲಿ ಎಣ್ಣೆ ಕಾಯಿಸ್ತಾ ಇದ್ದೀನಿ. ಈ ಕಡೆ ಎಲ್ಲನೂ ಕೂಡ ಜಾಮೂನ್ ರೆಡಿ ಮಾಡ್ಕೊಂಡು ತೊಗೊಂಡಾಯಿತು. ಹಾಗೆ ಎಣ್ಣೆಯಲ್ಲಿ ನಾವು ಇವಾಗ ಒಂದೊಂದಾಗಿ ಬಿಡಬೇಕು. ಫಸ್ಟಿಗೆ ಒಂದು ಬಿಟ್ಟು ನೋಡಬೇಕು, ಚೆನ್ನಾಗಿ ಎಣ್ಣೆ ಹೀಟ್ ಆಗಿದರೆ ಸ್ವಲ್ಪ ಎಣ್ಣೆ ತಣ್ಣಗಾಗೋದಕ್ಕೆ ಬಿಡಬೇಕು. ನಾರ್ಮಲ್ ಎಣ್ಣೆ ಬಿಸಿ ಆದರೆ ಇದಕ್ಕೆ ನಾವು ಇವಾಗ ಜಾಮೂನ್ ಎಲ್ಲನೂ ಕೂಡ ಬಿಟ್ಕೋಬೇಕು. ಜಾಮೂನ್ ಕರಿಯುವಂಥ ವಿಧಾನ ಕೂಡ ಪರ್ಫೆಕ್ಟಾಗಿ ಮಾಡಿಕೊಂಡ್ರೆ ಒಳಗಡೆ ತನಕ ಚೆನ್ನಾಗಿ ಪಾಕ ಎಲ್ಲ ಕೂಡ ಹೀರ್ಕೊಳ್ಳುತ್ತೆ. ಇವಾಗ ನೋಡಿ ಎಲ್ಲನೂ ಕೂಡ ಜಾಮೂನ್ ಬಿಡ್ತಾ ಇದ್ದೀನಿ. ಈ ಥರ ಜಾಮೂನ್ ಬಿಟ್ಕೊಂಡು ಸಣ್ಣ ಫ್ಲೇಮಲ್ಲಿ ಇಟ್ಕೊಂಡು ನೀವು ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಂಡು ತಗೊಳ್ಳಿ. ನಿಮಗೆ ಯಾವ ಬಣ್ಣ ಬೇಕೋ ಆ ಬಣ್ಣ ಬರೋವರೆಗೂ ಕೂಡ ಚೆನ್ನಾಗಿ ಸಣ್ಣ ಉರಿಯಲ್ಲಿ ನೀವು ಫ್ರೈ ಮಾಡಬೇಕಾಗತ್ತೆ. ನೋಡಿ, ಇದಕ್ಕೆ ಚೆನ್ನಾಗಿ ಕೈ ಆಡಿಸ್ತಾನೆ ಇದ್ದೀನಿ. ಪೂರ್ತಿ ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಆಗೋವರೆಗೂ ಕೂಡ ಕೈ ಆಡಿಸ್ತಾನೆ ಇರಬೇಕು. ನೋಡಿ, ಇವಾಗಲೇ ಕಾಣಿಸ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಸೈಜ್ ಉಬ್ತಾ ಇರುವಂಥದ್ದು. ಮತ್ತು ಒಂದೊಂದು ಸೈಡ್ ನೋಡಿ ಒಂದೊಂದು ಜಾಮೂನ್ ಯಾವ ರೀತಿ ಕಲರ್ ಚೇಂಜ್ ಆಗ್ತಾ ಆಗ್ತಾ ತಿರುಗ್ತಾ ಇರುವಂಥದ್ದು. ಈ ಥರ ಕಲರ್ ಪೂರ್ತಿಯಾಗಿ ಜಾಮೂನ್ ಕಲರ್ ನೋಡ್ತಾ ಇರ್ಬೋದು. ಇವಾಗಿನ ಕಲರ್ಗೂ ಆವಾಗ ಮತ್ತೆ ಕಲರ್ ಚೆನ್ನಾಗಿ ಫ್ರೈ ಆದಮೇಲೆ ಎಷ್ಟು ಚೆನ್ನಾಗಿ ಕಲರ್ ಬರುತ್ತೆ ಅಂತ. ಅಲ್ಲಿವರೆಗೂ ಸಣ್ಣ ಉರಿಯಲ್ಲಿ ಇಟ್ಕೊಂಡು ನಾವು ಕರಿತಾ ಇರಬೇಕಾಗತ್ತೆ. ಇವಾಗ ನೋಡಿ ಚೆನ್ನಾಗಿ ಜಾಮೂನ್ ಮಾಡಬೇಕಂದ್ರೆ ಪರ್ಫೆಕ್ಟಾಗಿ ಕರಿಯುವಂಥ ವಿಧಾನ ಕೂಡ ಕರೆಕ್ಟಾಗಿ ಮಾಡಿಕೊಂಡ್ರೆ ನಮಗೆ ಜಾಮೂನ್ ಚೆನ್ನಾಗಿ ಬರುತ್ತೆ. ಹಾಗೆ ಪಾಕ ಕೂಡ ಚೆನ್ನಾಗಿ ಎಳ್ಕೊಳ್ಳುತ್ತೆ ಸ್ನೇಹಿತರೆ. ಅದಕ್ಕೋಸ್ಕರ ನೋಡಿ ಇವಾಗ ಸ್ನೇಹಿತರೆ, ವೀಕ್ಷಕರೇ, ಯಾರೆಲ್ಲ ನಮ್ಮ ಹೊಸದಾಗಿ ನಮ್ಮ ಚಾನಲ್ ನೋಡ್ತಾ ಇರೋರು ಖಂಡಿತವಾಗಿ ನಮ್ಮ ಚಾನಲ್ಗೂ ಕೂಡ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ನಮ್ಮ ಹೊಸ ಹೊಸ ವಿಡಿಯೋಗಳು ಕೂಡ ನೋಡಿಕೊಂಡು ಹೋಗಿ. ನಿಮಗೂ ಕೂಡ ಇಷ್ಟ ಆದರೆ ಖಂಡಿತವಾಗಿ ಶೇರ್ ಮಾಡ್ಬೋದು. ನೋಡಿ ಕಲರ್ ಎಷ್ಟು ಚೆನ್ನಾಗಿ ಕಲರ್ ಚೇಂಜ್ ಆಗ್ತಾ ಹೋಗ್ತು ನೋಡಿ. ಈ ಥರ ಇನ್ನೂ ಕೂಡ ಕಲರ್ ಬರಬೇಕಾಗತ್ತೆ. ಇನ್ನೊಂದು ಸ್ವಲ್ಪ ಕಲರ್ ಬರಲಿ, ಅಲ್ಲಿವರೆಗೂ ಕೂಡ ಇನ್ನೂ ಫ್ರೈ ಮಾಡ್ತಾನೆ ಇದ್ದೀನಿ. ಇವಾಗ ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಆಗಿರುವಂಥ ಜಾಮೂನ್ ರೆಡಿ ಆಗ್ತಾ ಇರುವಂಥದ್ದು. ಸ್ನೇಹಿತರೆ, ನಾನು ಇವಾಗ ಒಂದು ಬ್ಯಾಚ್ ನಿಮಗೆ ಕರೆದು ತೋರಿಸ್ತಾ ಇದ್ದೀನಿ. ಇದೇ ರೀತಿಯಾಗಿ ಇನ್ನೊಂದು ಬ್ಯಾಚ್ ಕೂಡ ರೆಡಿ ಮಾಡ್ಕೊಂಡಿದ್ದೀನಿ. ಆಲ್ಮೋಸ್ಟ್ ನೋಡಿ 150, 250 ಗ್ರಾಮ್ ಖವಾದಲ್ಲಿ ಆಲ್ಮೋಸ್ಟ್ 50 ಚೆನ್ನಾಗಿ ಜಾಮೂನ್ ರೆಡಿ ಆಗಿರುವಂಥದ್ದು. ಹೊರಗಡೆ ಹೋದರೆ ದುಬಾರಿ ದುಡ್ಡು ಕೊಟ್ಟು ತರೋದ್ರ ಬದಲಾಗಿ ಮನೇಲೇ ರೆಡಿ ಮಾಡ್ಕೋಬೋದು, ಮತ್ತು ಚೆನ್ನಾಗಿ ಕೂಡ ಆಗುತ್ತೆ ಸ್ನೇಹಿತರೆ ಅಲ್ವಾ ಜಾಮೂನ್ ಮನೇಲಿರುವಂಥದ್ದು.
ಒಂದು ತಿನ್ನೋದ್ರಿಂದ ನಾಲ್ಕು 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 ತಿಂತಾರೆ ಚೆನ್ನಾಗಿ. ಹಾಗಾಗಿ ಹೊರಗಡೆ ತರೋದಕ್ಕಿಂತ ಮನೆಯಲ್ಲೇ ಮಾಡ್ಕೋಬೋದು ಬೆಟರ್. ಇವಾಗ ನೋಡಿ, ಇನ್ನೊಂದು ಬ್ಯಾಚ್ ಕೂಡ ಇದರಲ್ಲಿ ಸೇಮ್ ಇದೇ ರೀತಿಯಾಗಿ ಕರ್ಕೊಂಡು ತೊಗೊಳ್ತೀನಿ. ಇವಾಗ ನಾವು ಜಾಮೂನ್ ತೆಗೆದ ತಕ್ಷಣ ಪಾಕ ಸ್ವಲ್ಪ ಬಿಸಿ ಇರಬೇಕು. ಜಾಮೂನ್ ಕೂಡ ತೆಗೆದ್ಮೇಲೆ ಒಂದೇ ನಿಮಿಷ, ಒಂದರಿಂದ ಒಂದೆರಡು ನಿಮಿಷ ಬಿಡಬೇಕು. ಆಮೇಲೆ ಇದು ಬಿಟ್ಟು ಆದಮೇಲೆ ಜಾಮೂನ್ ಅದು ಕೂಡ ಎಣ್ಣೆ ಬಿಸಿ ಬಿಸಿ ಪಾಕದಲ್ಲಿ ಹಾಕಬೇಕು. ಆವಾಗ ಏನಾಗುತ್ತೆ ಅಂದರೆ ಪಾಕ ಚೆನ್ನಾಗಿ ಹೀರ್ಕೊಳ್ಳುತ್ತೆ. ನಿಮಗೆ ಪಾಕ ಜಾಸ್ತಿ ಹೀರ್ಕೋಬಾರ್ದು, ಸಾಫ್ಟಾಗಿ ಅಂದರೆ ಸ್ವಲ್ಪ ಸೂಕ ಜಾಮೂನ್ ಬೇಕಂದರೆ ಸ್ವಲ್ಪ ಪೂರ್ತಿ ಪಾಕ ನಾರ್ಮಲಿ ತಣ್ಣಗಾದ್ಮೇಲೆ ನೀವು ಅದರಲ್ಲಿ ಹಾಕಬೇಕು. ಆವಾಗ ನಿಮಗೆ ಸೂಕ ಜಾಮೂನ್ ರೆಡಿ ಆಗುತ್ತೆ. ಅದಕ್ಕೆ ಟೈಮ್ ತೊಗೊಳುತ್ತೆ, ಇದಕ್ಕೆ ಟೈಮ್ ತೊಗೊಳ್ಳಲ್ಲ ಸ್ನೇಹಿತರೆ. ಒಂದು 10 ನಿಮಿಷದಲ್ಲಿ ಇದು ಜಾಮೂನ್ ಚೆನ್ನಾಗಿ ಎಲ್ಲನೂ ಕೂಡ ಪಾಕ ಹೀರ್ಕೊಂಡು ಎಷ್ಟು ಸಾಫ್ಟ್ ಆಗುತ್ತೆ ಅಂತ ನೋಡಿ. ಹಾಗಿದ್ರೆ ಟ್ರೈ ಮಾಡಿ. ನಿಮಗೂ ಕೂಡ ವಿಡಿಯೋಸ್ ಇದ್ದರೆ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್. ಧನ್ಯವಾದ.